Bidar ಜಿಲ್ಲೆ ಔರದ್ ತಾಲೂಕಿನಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಉದ್ಭವ ಲಿಂಗ ಶ್ರೀ ಅಮರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಗಂಗಾಜಲ ನೀಡಲಾಗುತ್ತಿದ್ದು, ಇಂದು ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಅಮರೇಶ್ವರ ದೇವಸ್ಥಾನದಲ್ಲಿ ನ್ಯಾಯಾಧೀಶರಾದ ಶಿವಕುಮಾರ್ ದೇಶ್ಮುಖ್ ರವರು ಗಂಗಾಜಲಕ್ಕೆ ಪೂಜೆ ಸಲ್ಲಿಸಿ ಸಾರ್ವಜನಿಕ ಭಕ್ತರಲ್ಲಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಮರೇಶ್ವರ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ಬಸವರಾಜ್ ದೇಶ್ಮುಖ್, ಶಿವರಾಜ್ ಅಲ್ಮಜೆ, ಶಂಕರ್ರಾವ್ ದೇಶ್ಮುಖ್, ಶರಣಪ್ಪ ಪಂಚಾಕ್ಷರಿ, ಸುಭಾಷ್ ನಿರ್ಮಲಿ, ಅನಿಲ್ ಹೇಡೆ, ಹನುಮಂತರಾವ್ ನಾವಡಿ, ಉಪೇಂದ್ರ ಕುಮಾರ್ ಪಿಎಸ್ಐ ಮತ್ತಿತರ ಗಣ್ಯರು, ಅನೇಕ ಭಕ್ತಾದಿಗಳು ಉಪಸ್ಥಿತರಿದ್ದರು. Rajayaswamy, J K news Kannada, Aurad.
ನಾನು ಶ್ರೀ ಬಸವರಾಜ್ ದೇಶ್ಮುಖ್, ಅಧ್ಯಕ್ಷರು, ಅಮರೇಶ್ವರ ದೇವಸ್ಥಾನ ಕಮಿಟಿ ಔರಾದ್. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ವಿಜೃಂಭಣೆಯಿಂದ ಅಮರೇಶ್ವರ ಜಾತ್ರೆ ಮಹೋತ್ಸವವನ್ನು ನಡೆಸ್ತಾ ಇದ್ದೇವೆ. ಎಲ್ಲ ಸರ್ಕಾರಿ ನಮ್ಮ ತಹಸೀಲ್ದಾರ್ ಸಾಹೇಬರು, ಡಿ ಸಿ ಸಾಹೇಬರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಬಹಳ ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಕಳೆದ ಮೂರು ದಿನಗಳಿಂದ ಈ ನಮ್ಮ ಔರಾದ್ ನಗರದಲ್ಲಿ ಜಾತ್ರೆ ಬಹಳ ಉಲ್ಲಾಸಭರಿತವಾಗಿ ಔರಾದ್ ನಗರದಲ್ಲಿ ಅಮರೇಶ್ವರ ದೇವರ ಪಾಲಕಿಯನ್ನ ನಡೀತಾ ಇದೆ. ಇವತ್ತಿನ ದಿವಸ ನಮ್ದು ಏನಂತಂದ್ರ ಆ, ಅಗ್ನಿ ಪೂಜೆ ಇರ್ತದೆ. ಎಲ್ಲರೂ ನಸ್ಕಿನಾಗ ಭಕ್ತರು ಬಂದು ಅಗ್ನಿಯನ್ನ ತುಳಿಬೇಕು. ನಾಳೆ ಕೂಡ ಔರಾದ್ದಲ್ಲಿ ರಥೋತ್ಸವ ಇರ್ತದೆ. ಆ ರಥೋತ್ಸವ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಬೇಕಂತ ಹೇಳ್ತಾ ಇನ್ನೊಂದು ಮಾತು ಏನು ಅಂತಂದ್ರೆ, ಈ ಜಾತ್ರೆ ಸುಮಾರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಪ್ರಾರಂಭವಾಗಿದ್ದು, ನಮ್ಮ ಹಿರಿಯರಾದಂತಹ ಶ್ರೀಮಾನ್ ಶಂಕರರಾವ್ ದೇಶಮುಖ್ ಅವರು ಈ ಜಾತ್ರೆಯನ್ನ ಪ್ರಾರ- ಪ್ರಾರಂಭಿಸಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಊರಿನ ಹಿರಿಯರು ಎಲ್ಲರೂ ಕುಂತು ಈ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೇವೆ. ಒಂದು ಆಕಳು ದೇಶಮುಖರ ಮನೆ ತಂದು ಎನ್ಗುಂಟಿಯಿಂದ ಬಂದು ಇಲ್ಲಿ ಹಾಲು ಕೊಡ್ತಾ ಇತ್ತು. ಎಲ್ಲ ಊರ್ ಜನರು ಅಗೆದು ನೋಡಿದಾಗ ಒಳಗ ಹಾರಿ ತಗೊಂಡು ಹೊಡಿತಾ ಇದ್ದಾಗ ಒಳಗಿನ ಅಮರೇಶ್ವರ ಅಮರವಾಣಿ ಆಯ್ತು. ನಾನು ಅಮರೇಶ್ವರ ಇರ್ತೀನಿ, ಯಾರು ಹಾರಿಯಿಂದ ಹೊಡಿಬೇಡ್ರಿ, ಯಾರು ನನ್ನನ್ನು ಭಕ್ತಿಯಿಂದ ಭಾವದಿಂದ ಪೂಜೆ ಮಾಡ್ತವ್ರಿಗೆ ಅವ್ರಿಗೆ ಎಲ್ಲರಿಗೆ ಏನಂದ್ರ ಸಕಲ ಇಷ್ಟ ಇಷ್ಟಾರ್ಥ ಪದಾರ್ಥಗಳನ್ನ ಒದಗಿಸ್ತೀನಿ ಅಂತ ಹೇಳಿ ಅವ್ರೇನಾದ್ರ ಅಂತರ್ಧ್ಯಾನ ಆದ್ರು. ಅವ್ರದ್ದು ಏನದಾದ್ರ ಬಚಪನದಾಗ ಸಣ್ಣತನದಾಗ ಅವ್ರು ಮಾಡಿದಂತ ಲೀಲೆಗಳು ಈ ಗುಡುಗುಂಟಿ ಅಮರೇಶ್ವರ ದೇವಸ್ಥಾನದಲ್ಲಿದೆ. ಆಮೇಲೆ ಅವ್ರು ದೊಡ್ಡವರಾದ್ಮೇಲೆ ಇಲ್ಲಿ ಅಮರೇಶ್ವರ ದೇವಸ್ಥಾನದಾಗ ಇಲ್ಲಿ ಅವರದಾಗ ಇಲ್ಲಿ ಕುಂತು ಅವರು ಏನದಂದ್ರೆ ಧ್ಯಾನ ಮಾಡ್ತಿದ್ರು. ಅಂತ ಒಂದು ಪುಣ್ಯಕ್ಷೇತ್ರ ಇದೆ. ಈ ಜಾತ್ರೆಯನ್ನ ನಮ್ಮ ಜೊತೆಗಿದ್ದಂತ ಎಲ್ಲ ನಮ್ಮ ಸಹಪಾಠಿಗಳು ಅಂತ ನಮ್ಮ ಆ, ಶಿವರಾಜ್ ಅಲ್ಮಾಜೆಯವರು, ನಮ್ಮ ಶರಣಪ್ಪ ಪಂಚಕ್ರೆಯವರು, ಸುಭಾಷ್ ನಿರ್ಮಳೆಯವರು, ಆಮೇಲೆ ನಮ್ಮ ಇವತ್ತಿನ ದಿವಸ ನಾವಡೆ ಹಾಕೋರು, ಆಮೇಲೆ ನಮ್ಮ ತಲಾಟಿ, ಆಮೇಲೆ ನಮ್ದು ಚಲೋ ವೇದಿಕೆ ಅನಿಲ್ ಆ, ಅನಿಲ್ ಮತ್ತು ಶಿವಕುಮಾರ್ ದೇಶ್ಮುಖ್ ಮತ್ತು ಎಲ್ಲರೂ ಇವತ್ತಿನ ದಿವಸ ಬಂದು ಈ ಕಾರ್ಯಕ್ರಮವನ್ನ ಇದೇ ರೀತಿಯಾಗಿ ನಾಳೆ ಎರಡು ದಿವಸ ನಡೀತಕ್ಕಂಥ ಜಾತ್ರಾ ಕಾರ್ಯಕ್ರಮವನ್ನ ಆ, ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಅಮರೇಶ್ವರ.
ಅಮರೇಶ್ವರ್ ಮಹಾರಾಜ್ ಕಿ ಜೈ. ಈ ದಿನ ವರ್ಷ ವರ್ಷ ಏನು ಅಮರೇಶ್ವರ ಜಾತ್ರೆ ಮಾಡ್ಕೊಂಡು ಬರ್ತಾ ಇದೀವಿ. ಈ ವರ್ಷನೂ ಬಹಳ ವಿಜೃಂಭಣೆಯಿಂದ ಎಲ್ಲ ಹಿರುಗಳ ಆಶೀರ್ವಾದದಿಂದ ನಡೀತಾ ಇದೆ. ನನ್ನ ಅದೃಷ್ಟ ಏನಂದ್ರೆ, ಅಮರೇಶ್ವರ ಇಲ್ಲಲ್ದೆ ಲಿಂಗಸೂರಿನ ಗುರುಗುಂಟೇಶ್ವರ ಅಮರೇಶ್ವರ ದೇವಸ್ಥಾನದಲ್ಲಿ ಈಗ ನಾನು ಅಲ್ಲೇ ಪೋಸ್ಟಿಂಗ್ ಅಲ್ಲಿ ಇರೋದು. ಅಲ್ಲೂ ಅಮರೇಶ್ವರನ ಒಂದು ಆಶೀರ್ವಾದದಿಂದ ಕೆಲಸ ಮಾಡುವಂತ ಒಂದು ನನಗೆ ಅಮರೇಶ್ವರನೇ ದಯಪಾಲಿಸಿದ್ದಾರೆ. ಹಾಗಾಗಿ ನಾವು ಯಾವತ್ತೂ ಚಿರಋಣಿ. ನಮ್ಮ ಕುಟುಂಬದಿಂದ ನಮ್ಮ ಹಿರಿಯರು ಮೊದಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಸೇವೆಯನ್ನ ಈಗ ನಾವು ನಮ್ಮ ತಂದೆ ಮಾಡಿದ್ರು, ಮುಂದೆ ನಾವು ಮಾಡ್ತೀವಿ. ಎಲ್ಲ ಊರಿನ ಗ್ರಾಮಸ್ಥರು ಇದಕ್ಕೆ ನಮ್ಗೆಲ್ಲರೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದನ್ನ ಆ ಸಪೋರ್ಟ್ ಇಂದ ಇನ್ನೂ ಮುಂದೆ ಮುಂದೆ ದೊಡ್ಡ ಸ್ಥಾನದಲ್ಲಿ ದೊಡ್ಡದಾಗಿ ಮಾಡೋಣ ಅಂತ ನಮ್ದೊಂದು ಆಶಾಭಾವನೆ ಇದೆ. ಇದಕ್ಕೆ ಎಲ್ಲರೂ ಲಕ್ಷಾಂತರ ಜನಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಸರ್, ತಮ್ಮ ಪೋ ತಮ್ಮ ಪೋಸ್ಟು?
ನಾನೀಗ ಲಿಂಗಸೂರಿನಲ್ಲಿ ಆ, ಪ್ರಧಾನ ಸಿವಿಲ್ ನ್ಯಾಯಾಧೀಶನಾಗಿ ವರ ಹುದ್ದೆಯಲ್ಲಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
Thank you sir.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.